ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ಖುಷಿ. ಇವತ್ತು ಬೆಳಗಾವಿ ಉಪನಗರ ಮಹಾಂತೇಶ್ ನಗರದ Mahalaxmi Mahila Mandal ವತಿಯಿಂದ ವಚನಜರಿ ಅಂತಕ್ಕಂಥ ನೂತನ ಕಾರ್ಯಕ್ರಮವನ್ನು ಅವರು ಪ್ರಾರಂಭ ಮಾಡಿದ್ದಾರೆ. ಇದರ ಅಂಗವಾಗಿ ವಿಶ್ವಗುರು ಬಸವಣ್ಣನವರ ಎಲ್ಲ ವಚನಗಳಿಗೆ ವ್ಯಾಖ್ಯಾನಗಳನ್ನು ಹೇಳೋದ್ರ ಮೂಲಕ ಹೊಸದಾಗಿ ಮನೆ ಮನೆಗೆ ಮತ್ತು ವ್ಯಕ್ತಿಯಿಂದ ವ್ಯಕ್ತಿಗೆ ಅದು ಪ್ರಚಾರ ಆಗುವ ಸಲುವಾಗಿ ಒಂದು ಕಾರ್ಯಕ್ರಮ ಹಾಕಿದ್ದಾರೆ. ಭಾಳ ಸಂತೋಷ. ಇವತ್ತು ಈ ದಿಶೆಯಲ್ಲಿ ಪ್ರಸ್ತುತ ನಾನು ಎಂ ಎಂ ಗಡಗಲಿ, ಬೆಳಗಾವಿ ರಾಷ್ಟ್ರೀಯ ಬಸವದಳದ ಗೌರವ ಅಧ್ಯಕ್ಷರು, ಒಂದು ವಚನ ವಿಶ್ಲೇಷಣೆಯನ್ನು ನಾನೀಗ ಮಾಡ್ತಾ ಇದ್ದೇನೆ. ಇಂದಿಗೆಂತೂ ನಾಳೆಗೆಂತು ಎಂದು ಬೆಂದ ಒಡಲ ಹೊರೆಯ ಹೋಯಿತೆನ್ನ ಸಂಸಾರ. ಹಿಂದೆ ನಾನಾ ಯೋನಿಯಲ್ಲಿ ಬಂದೆನೆಂಬ ಹೇಯವಿಲ್ಲ, ಮುಂದೆ ಮುಕ್ತಿಯಾಗಬೇಕೆಂಬ ಯುಕ್ತಿ ಇಲ್ಲ. ಎಂದೆಂದೂ ಸದಾ ಶಿವನ ಕುಂದದೆ ನೆನೆಯಲೀಯದೆ ಕೊಂದುದಯ್ಯ ಈ ಮಾಯೆ ಕೂಡಲ ಸಂಗಮದೇವ. ಮನುಷ್ಯನ ಮನಸ್ಸಿಗೆ ಸಮಾಧಾನ ಎಂಬುದೇ ಇರುವುದಿಲ್ಲ. ಇಂದಿನ ಬದುಕಿಗೆ ಹೇಗೆ, ನಾಳೆ ಹೇಗೆ ಎಂದು ಸದಾ ಚಿಂತಿಸುತ್ತಲೇ ಇರುವನು. ಈ ಶರೀರವು ಸದಾ ಬೇಯುವ ಭಾಂಡ. ಶಾರೀರಿಕ ಬಯಕೆಗಳಾದ ಹಸಿವು, ತ್ರಸೆ, ನಿದ್ರೆ, ಮಾನಸಿಕ ಬಯಕೆಗಳಾದ ವಿಷಯ, ಮೈಥುನ, ಬಯಕೆ ಇವೆಲ್ಲ ಸುಡುವ ಅಗ್ನಿಯಂತೆ. ಇವುಗಳನ್ನು ತಣಿಸುವುದರಲ್ಲೇ ಜೀವನವಿಡೀ ಸವೆದು ಹೋಗುತ್ತದೆ. ಈ ಜನ್ಮಕ್ಕೆ ಬರುವ ಮೊದಲು ಎಷ್ಟು ಜನ್ಮಗಳಲ್ಲಿ ನಾನು ಬಂದಿದ್ದೇನೆ ಎಂಬ ಬಗ್ಗೆ ಜಿಗುಪ್ಸೆ, ತಿರಸ್ಕಾರ ಇರಬೇಕು. ಈಗಿನದನ್ನಾದರೂ ಬೆಲೆಯುಳ್ಳ ಜನ್ಮವನ್ನಾಗಿ ಮಾಡಿಕೊಂಡು ಮುಕ್ತಿಯನ್ನು ಸಾಧಿಸಬೇಕು ಎಂಬ ಬುದ್ಧಿವಂತಿಕೆ, ವಿವೇಕ ಪ್ರಜ್ಞೆ ಅಥವಾ ಯುಕ್ತಿ ಇರಬೇಕು. ಸದಾಕಾಲದಲ್ಲೂ ಪರಮಾತ್ಮನನ್ನು ತಪ್ಪದೆ ನೆನೆಯಲು ಬಿಡದೆ ಮನಸ್ಸಿನ ಚಂಚಲತೆ ಎಂಬ ಮಾಯೆ ಅಡ್ಡಿಯುಂಟು ಮಾಡುತ್ತದೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.